ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? Welcome back to my channel. So ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನನ್ನ ಚಾನಲ್ನಲ್ಲಿ ರೆಗ್ಯುಲರ್ ಆಗಿ baby care videos, motherhood videos and post pregnancy care videos and self care videos, travel videos and ಎಲ್ಲ ಥರ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನಂದು ಪ್ಲೇಲಿಸ್ಟ್ನ ಹೋಗಿ ಒಂದ್ಸರಿ ಚೆಕ್ ಮಾಡಿದರೆ ನಂದು ಪ್ರೀವಿಯಸ್ ವೀಡಿಯೋನ ನೀವು ವಾಚ್ ಮಾಡ್ಬೋದು. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ. ಸೊ ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ಟಾಪಿಕ್ ಬಂದು, ಇವಾಗ ಅಂತೂ ಹೆವಿ ಹೆವಿ ಬಿಸಿಲಿದೆ ಅಲ್ಲ, ಸೊ ಸಮ್ಮರಲ್ಲಿ ಮಕ್ಕಳ ಆರೈಕೆನ ಹೇಗೆ ರೀತಿ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿಲಿದೆ, ನಿಮಗೂ ಗೊತ್ತು. ನಾವೇನೇ ಆಚೆ ಹೋಗೋಕ್ಕಾಗಲ್ಲ, ಇನ್ನು ಮಕ್ಕಳು ಸ್ಥಿತಿ ಅಂತೂ ಹೇಳೋಕ್ಕೆ ಆಗಲ್ಲ. ತುಂಬಾನೇ ನಾವು ಸೆನ್ಸಿಟಿವ್ ಆಗಿ ಮಕ್ಕಳನ್ನ ಹ್ಯಾಂಡಲ್ ಮಾಡಬೇಕಾಗಿರುತ್ತೆ ಈ ಸಮ್ಮರಲ್ಲಿ. ಸೊ ಯಾವ ರೀತಿ ನಾವು ಕೇರ್ ಮಾಡ್ಬೋದು ಒನ್ ಬೈ ಒನ್ ನೋಡ್ಕೊಂಬರೋಣ. ಸೊ ಫಸ್ಟ್ ಟಿಪ್ ಬಂದು ಸ್ಟೇ ಹೈಡ್ರೇಟೆಡ್. ಅಂದರೆ ಮಕ್ಕಳನ್ನ ಯಾವಾಗೂ ಹೈಡ್ರೇಟೆಡ್ ಆಗೇ ಇಡೋಕ್ಕೆ ಟ್ರೈ ಮಾಡಿ, ಇಲ್ಲಾಂದರೆ ಅವರಿಗೆ ಡಿಹೈಡ್ರೇಷನ್ ಆಗೋ ಚಾನ್ಸಸ್ ಇರುತ್ತೆ. ಫಸ್ಟ್ ಟಿಪ್ ನೀವೇನು ಮಾಡಬೇಕು ಅಂದರೆ, below six month old babies ಇದ್ದರೆ ರೆಗ್ಯುಲರ್ ಆಗಿ ಅಂದರೆ ಒನ್ ಅನ್ ಅವರಿಗೂ ನೀವು ಫೀಡ್ ಮಾಡಿದ್ರು it's better. Because ಏನಂದರೆ ತುಂಬ ಬಿಸಿಲಿರೋದ್ರಿಂದ ಮಕ್ಕಳು ಡಿಹೈಡ್ರೇಟ್ ಆಗಿಬಿಡುತ್ತೆ ಮಕ್ಕಳಿಗೆ. ಸೊ ಏನಂದರೆ ರೆಗ್ಯುಲರ್ ಆಗಿ ಫೀಡಿಂಗ್ ಮಾಡ್ತಾನೇ ಇರಿ. ನಿಮಗೆ ಗೊತ್ತಾಗ್ತಿರತ್ತೆ ಮಕ್ಕಳು ಸ್ವೆಟ್ ಆದರೆ ಆ್ಯಂಡ್ ಏನಾದರೂ ಅವರು ರೆಗ್ಯುಲರ್ ಆಗಿ ಯೂರಿನ್ ಮಾಡ್ತಾ ಇಲ್ಲ, ಮುಂಚೆ ಮಾಡೋದಕ್ಕಿಂತ ನಂಬರ್ ಆಫ್ ಟೈಮ್ಸ್ನ ನೀವು ಕೌಂಟ್ ಮಾಡ್ಕೊಬೇಕು, ಎಷ್ಟು ಸರಿ ಯೂರಿನ್ ಪಾಸ್ ಮಾಡ್ತಾ ಇದ್ದಾರೆ ಅಂತ. ಸೊ ಮುಂಚೆ ಮಾಡೋದಕ್ಕಿಂತ ಕಡಿಮೆ ಆಗ್ತಿದೆ ಅಂದರೆ at least two hours once, one hour, six month ಓಲ್ಡ್ಗಿಂತ ಕಡಿಮೆ ಮಕ್ಕಳಿದ್ರೆ ಹಾಫ್ ಆನ್ ಅವರ್ ಒನ್ಸ್ ಮಾಡ್ತಾನೆ ಇರ್ತಾರೆ. ಇನ್ ಕೇಸ್ ಅವರು ರೆಗ್ಯುಲರಾಗಿ ಮಾಡೋಕ್ಕಿಂತ ಕಡಿಮೆ ಮಾಡ್ತಾ ಇದ್ದಾರೆ ಅಥವಾ ಯೆಲ್ಲೋಯಿಸ್ ಕಲರ್ ಮಾಡ್ತಾ ಇದ್ದಾರೆ, ಆ ಥರ ನಿಮಗೆ ಅನಿಸ್ತಿದೆ ಅಂದರೆ ಅವರಿಗೆ ಪಕ್ಕಾ ಡಿಹೈಡ್ರೇಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅವಾಗವಾಗ ನೀವು ನೋಡ್ತಾ ಇರಬೇಕು, ಅವರು ಸ್ವೆಟ್ ಆಗ್ತಾ ಇದ್ದಾರಾ, ಅವರಿಗೆ ಲಿಪ್ ಡ್ರೈ ಆಗ್ತಿದೆಯಾ ಎಲ್ಲ ನೋಡಿಕೊಂಡು ಹೈಡ್ರೇಟ್ ಆಗಿಡಿಸ್ಬೇಕು. In case six month old ಆದಮೇಲೆ ಬೇಬಿ ಒಂದು ಸ್ವಲ್ಪ ಸಿಕ್ಸ್ ಮಂತ್ ಓಲ್ಡ್ ಆಗಿದೆ ಅಂದರೆ ಅವರಿಗೆ ನೀವು ವಾಟರ್ನ ಇಂಟ್ರೊಡ್ಯೂಸ್ ಮಾಡ್ಬೋದು. ಸೊ ಆವಾಗವಾಗ ಒಂದು ಸಿಪ್ ಎರಡು ಸಿಪ್ ವಾಟರ್ ಕೊಡ್ತಾ ಇರಿ. ಆ್ಯಂಡ್ ಅದಾದಮೇಲೆ ಫ್ರೂಟಿ ಫ್ರೂಟ್ಸ್ನ ಕೊಡ್ಬೋದು, ಅಂದರೆ ಲೈಕ್ ವಾಟರ್ ಮೆಲನ್ ಆ್ಯಂಡ್ ಯಾವುದು ನಿಮಗೆ ವಾಟರಿ ಜ್ಯೂಸ್ ಥರ ಇರುತ್ತೆ ಫ್ರೂಟ್ ಜ್ಯೂಸ್ನ ಅವಾಗವಾಗ ಇಂಟ್ರೊಡ್ಯೂಸ್ ಮಾಡ್ಬೋದು. ಸೊ ಇದರಿಂದ ಮಕ್ಕಳು ಹೈಡ್ರೇಟ್ ಆಗಿ ಇರ್ತವೆ. ಬಂದು ಹೈಡ್ರೇಷನ್, ಸೊ ಡಿಹೈಡ್ರೇಷನ್ ಆಗದೆ ಇರೋ ಥರ ನೋಡ್ಕೊಬೇಕು. ಅದಕ್ಕೆ ನೀವೇನು ಮಾಡ್ತೀರಾ ಅಂದರೆ, ಸೊ ಸಿಕ್ಸ್ ಮಂತ್ಗಿಂತ ಮಗು ಚಿಕ್ಕದಿದ್ರೆ ರೆಗ್ಯುಲರ್ ಆಗಿ ಬ್ರೆಸ್ಟ್ ಫೀಡಿಂಗ್ನ ಮಾಡ್ತಾ ಇರಿ. So after six month, one year ಆ ಥರ ಬೇಬಿ ಇದ್ದರೆ ನೀವು ವಾಟರ್ನ ಇಂಟ್ರೊಡ್ಯೂಸ್ ಮಾಡ್ಬೋದು ಆ್ಯಂಡ್ ಫ್ರೂಟಿ ಫ್ರೂಟ್ಸ್ನ ಇಂಟ್ರೊಡ್ಯೂಸ್ ಮಾಡ್ಬೋದು. ಅದರಲ್ಲೂ ಎಸ್ಪೆಷಲಿ ವಾಟರಿ ಫ್ರೂಟ್ಸ್ ಇರುತ್ತೆ, ಸೊ ಆ ಥರ ಫ್ರೂಟ್ಸ್ನ ಇಂಟ್ರೊಡ್ಯೂಸ್ ಮಾಡ್ಬೋದು. ಸೊ ನೀವು ಅದರಲ್ಲಿ ಜ್ಯೂಸ್ ಮಾಡಿ ಮಕ್ಕಳಿಗೆ ಕೊಡ್ಬೋದು. ಸೊ ಸೀಸನಲ್ ಫ್ರೂಟ್ಸ್ ಸಿಕ್ಕರೆ ಅದನ್ನು ಕೂಡ ನೀವು ಕೊಡ್ಬೋದು. ಸೊ ಆ್ಯಂಡ್ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಹೈಜೀನ್. ಸೊ ಹೈಜೀನ್ ನೀವು ಹ್ಯಾಗ್ ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂದರೆ, ಸೊ ನೀವು ಇವಾಗ ಮಗು ಏನೋ ಯೂರಿನ್ ಮಾಡ್ಕೊಂಡಿರುತ್ತೆ, ಸೊ ಹಾಗೆ ಬಿಡಬಾರ್ದು. ಸೊ ಅವಾಗ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ನೀಟಾಗಿ ನೀವು ಕ್ಲಾತಲ್ಲಿ ಅಥವಾ ವೆಟ್ ವೈಪ್ಸ್ನ ತೊಗೊಂಡು ವಾಶ್ ಮಾಡಬೇಕು. ಆ್ಯಂಡ್ ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಏನು ಮಾಡ್ಬೇಕು ನೀವು ಅಂದರೆ ಡೈಪರ್ಸ್ನ ಆಲ್ಮೋಸ್ಟ್ ಏನಂದರೆ ಡೈಪರ್ಸ್ನ ಅವಾಯ್ಡ್ ಮಾಡಿ ಬೇಸಿಗೆಯಲ್ಲಿ, because rashes ಆಗೋ ಚಾನ್ಸಸ್ ಇರುತ್ತೆ. ಸೊ ಅವಾಗವಾಗ ನೀವು ಯಾವಾಗ ಅವ್ರು ಯೂರಿನ್ ಯೂರಿನ್ ಮಾಡ್ತಾರೆ, ಯಾವಾಗ ಅವರು ವಾಶ್ರೂಮ್ಗೆ ಹೋಗ್ತಾರೆ, ಆವಾಗ ನೀವು ಅವ್ರನ್ನ ಕ್ಲೀನಾಗಿ ಇಟ್ಕೊಂಡು ಆ್ಯಂಡ್ ನೀಟ್ ವೆಟ್ ಇಲ್ದಿರೋ ಥರ ಡ್ರೈ ಮಾಡಿದರೆ ಸಾಕು. ರೆಗ್ಯುಲರ್ ಆಗಿ ಸ್ನಾನ ಮಾಡಿಸ್ತಾ ಇರಿ. ಸೊ ಏನಂದರೆ ಇವಾಗ ಅವರು ಸ್ವೆಟ್ ಆಗ್ತಾ ಇರ್ತಾರೆ, ಸೊ ಅವರು ಕ್ಲೀನಾಗಿರಬೇಕು ಆ್ಯಂಡ್ ಕೂಲ್ ಆಗಿರಬೇಕು. ಆ್ಯಂಡ್ ಹಾಟ್ ವಾಟರ್ನ ಜಾಸ್ತಿ ಯೂಸ್ ಮಾಡ್ತಾ ಇರಬೇಡಿ. ಸೊ ತಲೆ ಸ್ನಾನ ಒಂದು ತ್ರೀ ಡೇಸ್ ಒಂದ್ಸರಿ ಮಾಡಿಸಿದ್ರೆ it's fine. Weekly twice ಆ thrice thrice is fine. But ಇವಾಗ ಸಮ್ಮರ್ ಇರೋದ್ರಿಂದ ನೀವು ತುಂಬ ಬಿಸಿಲಿದ್ದಾಗ ಸ್ನಾನ ಮಾಡ್ಸೋಕೆ ಹೋಗಬೇಡಿ. ಅರ್ಲಿ ಮಾರ್ನಿಂಗ್ ಈವ್ನಿಂಗ್ ಟೈಮ್ ಸ್ನಾನ ಮಾಡಿಸಿ. ಆ್ಯಂಡ್ ಏನಂದರೆ ಸ್ನಾನ ಮಾಡಿಸೋದು ಅಂದ್ಬಿಟ್ಟು ಊರ ಕಡೆ ಎಲ್ಲ ಏನು ಮಾಡ್ತಾರೆ, ತುಂಬ ಬಿಸಿ ನೀರು ಉಯ್ಯೋದು, ಅಂದರೆ ಮಗುಗೆ ಮೈ ನೋವು ಹೋಗುತ್ತೆ ಅಂತೆಲ್ಲ ಹೇಳ್ತಾರೆ. ಬಟ್ ಸಮ್ಮರಲ್ಲಿ ಆ ಥರ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಸೊ ನೀವು ಆ ಥರ ಬಿಸಿ ನೀರನ್ನೇ ಹುಯ್ತಾ ಇರೋದ್ರಿಂದ ಮಗು ಡಾರ್ಕ್ ಆಗೋ ಚಾನ್ಸಸ್ಸು ಇರುತ್ತೆ. ಯಾಕೆಂದರೆ ಮಗುದು ಚರ್ಮ ಎಲ್ಲ ಡ್ರೈ ಆಗ್ತಾ ಹೋಗುತ್ತೆ. ಸೊ ಆ ಥರ ಆಗೋ ಚಾನ್ಸಸ್ಸು ಇರುತ್ತೆ. ಸೊ ಮಗುನ ಹೈಜೀನ್ ಆಗಿ ಇಟ್ಕೊಬೇಕು. ಈ ಪಾಯಿಂಟ್ಸ್ನ ನೀವು ನೆನ್ಪಿಟ್ಕೊಬೇಕಾಗುತ್ತೆ. ನೆಕ್ಸ್ಟ್ ಟಿಪ್ ಬಂದು ಸನ್ ಪ್ರೊಟೆಕ್ಷನ್. ಸೊ ಮಕ್ಕಳನ್ನ ಆದಷ್ಟು ಹೊರಗಡೆ ಕರ್ಕೊಂಡು ಹೋಗೋದನ್ನ ಈ ಟೈಮಲ್ಲಿ ಅವಾಯ್ಡ್ ಮಾಡಿ. ಅದರಲ್ಲೂ ಹತ್ತು ಗಂಟೆಯಿಂದ ಮೂರು ಗಂಟೆ ತನಕ ನೀವು ಹೋಗೋದೇ ಬೇಡ. ಇವಾಗಂತೂ ನಾಲ್ಕು ಗಂಟೆಲೂ ಹೆವಿ ಬಿಸಿಲಿದೆ. ಸೊ ಆದ್ರೂ ನೀವು ಹೊರಗಡೆ ಹೋಗೋದನ್ನ ಅವಾಯ್ಡ್ ಮಾಡಿ. ಇನ್ ಕೇಸ್ ಹೋಗೇಬೇಕು, ಎಮರ್ಜೆನ್ಸಿ ಇದೆ ಅಂದರೆ ಮಗು ನೀವೇನು ಅಂಬ್ರೆಲಾ ತೊಗೊಬೋದು ಅಥವಾ ಏನು ಪ್ರೊಟೆಕ್ಷನ್ನ ಯೂಸ್ ಮಾಡಿಕೊಂಡೇ ಕರ್ಕೊಂಡೋಗಿ. Because direct sun pro sun light ಮಕ್ಕಳಿಗೆ ಬೀಳೋದ್ರಿಂದ, ಅದರಲ್ಲೂ ಇವಾಗ ಹೆವಿ ಬಿಸಿಲಿರೋದ್ರಿಂದ ಮಗುಗೆ ಸ್ಕಿನ್ ಹಾಳಾಗೋ ಚಾನ್ಸಸ್ ಇರುತ್ತೆ ಆ್ಯಂಡ್ ಅವರಿಗೆ ಜ್ವರ ಬರೋ ಚಾನ್ಸಸ್ಸು ಇರುತ್ತೆ. ಸೊ ಫಾರ್ ಎಕ್ಸಾಂಪಲ್ ನನ್ನ ಮಗನೇ ಒಂದು ಫಂಕ್ಷನ್ ಇತ್ತು ಅಂತ ಕರ್ಕೊಂಡೋಗಿದ್ವಿ. ಆ ದಿನ ಎಲ್ಲ ಆಲ್ಮೋಸ್ಟ್ ಜಾಸ್ತಿ ಬಿಸಿಲಿತ್ತು. ನಾವು ಡೈರೆಕ್ಟ್ ಬಿಸಿಲು ಕೊಟ್ಟಿಲ್ಲ ಅಂದ್ರೂ ಬಿಸಿಲು ಹವಾನೇ ಅಷ್ಟಿತ್ತು. ಸೊ ಅವಾಗ ಅವನಿಗೆ ಜ್ವರನೇ ಬಂದಿತ್ತು. ಸೊ ಡೈರೆಕ್ಟ್ ಸನ್ಲೈಟ್ನ ಅವಾಯ್ಡ್ ಮಾಡಿ. ಸೊ ಡೈರೆಕ್ಟ್ ಸನ್ಲೈಟ್ನ ಅವಾಯ್ಡ್ ಮಾಡಿ. ಸೊ ಇನ್ ಕೇಸ್ ಹೋಗಲೇಬೇಕಾಗಿದೆ ಅಂದರೆ ಕೆಮಿಕಲ್ ಫ್ರೀ ಸನ್ಸ್ಕ್ರೀನ್, ಮಕ್ಕಳಿಗೆ ಅಂತಾನೆ ಸನ್ಸ್ಕ್ರೀನ್ಸ್ ಇದೆ, ಮಕ್ಕಳಿಗೆ ಅಂತಾನೆ ಸನ್ಸ್ಕ್ರೀನ್ಸ್ ಕೂಡ ಇವಾಗ ಇದೆ. ಸೊ ನೀವು ಹೊರಗಡೆ ಹೋಗಬೇಕಾದ್ರೆ ಯಾವುದು ಅಲರ್ಜಿ ನಿಮ್ಮ ಮಗುವಿಗೆ ಅಲರ್ಜಿ ಉಂಟು ಮಾಡಲ್ಲ ಆ್ಯಂಡ್ ಯಾವುದು ಕೆಮಿಕಲ್ ಫ್ರೀ ಇದೆ, ಆ ಥರ ಸನ್ಸ್ಕ್ರೀನ್ನ ಅಪ್ಲೈ ಮಾಡಿ, ಬೇಬಿ ಸನ್ಸ್ಕ್ರೀನ್ಸ್ನ ಅಪ್ಲೈ ಮಾಡಿ ಮಗುನ ಆಚೆ ಕರ್ಕೊಂಡು ಹೋಗೋದು it's better. Because direct sunlight ಮಗು ಮೇಲೆ ಬಿದ್ದರೆ ತುಂಬಾ ನಿಮಗೆ ಏನಾಗುತ್ತೆ, ಜ್ವರ ಬರೋ ಚಾನ್ಸಸ್ ಇರುತ್ತೆ, ಡಿಹೈಡ್ರೇಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಡೈರೆಕ್ಟ್ ಸನ್ಲೈಟ್ನ ಅವಾಯ್ಡ್ ಮಾಡಿ. ಅದರಲ್ಲೂ ಬೆಳಿಗ್ಗೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ನೀವು ಮಕ್ಕಳನ್ನ ಎಲ್ಲೂ ಆಚೆ ಕರ್ಕೊಂಡು ಹೋಗದೆ ಇರೋದೇ ಒಳ್ಳೆಯದು. ಆ್ಯಂಡ್ ಮನೇಲಿದ್ದಾಗೂ ಕೂಡ ವೆಂಟಿಲೇಷನ್ ಕರೆಕ್ಟಾಗಿದೆಯಾ ನೋಡ್ಕೊಬೇಕು. ಸೊ ಗಾಳಿ ಚೆನ್ನಾಗಿ ಬರ್ತಾ ಇರಬೇಕು ಮಕ್ಕಳಿಗೆ. ಸೊ ಅವರಿಗೆ ಒಂಥರ ಹಿಕ್ಕಟ್ ಥರ ಫೀಲ್ ಆಗಬಾರ್ದು. ನಿಮಗೆ ಗೊತ್ತಾಗ್ತಾ ಇರುತ್ತೆ ಮಗು ಸ್ವೆಟ್ ಆಗ್ತಿದೆ, ಆ ಥರ ಆಗ್ತಿದೆ ಅಂದರೆ ಫ್ಯಾನ್ನ ನೀವು ಯೂಸ್ ಮಾಡ್ಬೋದು. ಎ ಸಿ ಯೂಸ್ ಮಾಡಿದರೆ ಅಂದರೆ ಕಡಿಮೆ ಯೂಸ್ ಮಾಡಬೇಕು ಅಷ್ಟೇ. ಸೊ ಅದನ್ನೇ ಅಡಿಕ್ಟ್ ಮಾಡೋ ಥರ ಮಾಡಬೇಡಿ. ಸೊ ಇನ್ ಕೇಸ್ ನಿಮ್ಮ ಮನೇಲಿ ಫ್ಯಾನ್, ಟೇಬಲ್ ಫ್ಯಾನ್ ಏನಾದರೂ ಯೂಸ್ ಮಾಡ್ತಿದ್ದೀರಾ ಅಂದರೆ ಒಂದು ಕ್ಲಾತ್ನ ಅಡ್ಡ ಇಟ್ಬಿಟ್ಟು ಯೂಸ್ ಮಾಡಿ, ಅದು ನ್ಯಾಚುರಲ್ ಗಾಳಿ ಥರನೇ ನಿಮಗೆ ಬರುತ್ತೆ. ಸೊ ಇದೊಂದು ಟಿಪ್ನ ನೀವು ಫಾಲೋ ಮಾಡ್ಬೋದು. ನಾನು ಆಲ್ಮೋಸ್ಟ್ ನಮ್ಮ ಪಾಪುಗೆ ಹಾಗೆ ಮಾಡ್ತೀನಿ.
ಸೀಲಿಂಗ್ ಫ್ಯಾನ್ ಇದ್ದರೆ ಫೈನ್, ಅಂದರೆ ಡೈರೆಕ್ಟ್ ಫ್ಯಾನ್ ಕೆಳಗಡೆ ಹಾಕಬೇಡಿ. ಸೊ ಸ್ವಲ್ಪ ದೂರ ಇಡಿ. ಆ್ಯಂಡ್ ನಿಮಗೆ ಗೊತ್ತಾಗ್ತಾ ಇರುತ್ತೆ, ಹೆವಿ ಫ್ಯಾನ್ ಗಾಳಿ ಬಂದ್ರೂ ಮಗುಗೆ ಉಸಿರುಗಟ್ಟಂಗೆ ಆಗುತ್ತೆ. ಸೊ ನೀವು ಅಲ್ಲಿ ನಿಮಗೆ ಯಾವ ರೀತಿ ಬರ್ತಿದೆ ಅಂತ ನೋಡಿಕೊಂಡು ಮಗುನ ಇಡು ಮಗುನ ನೋಡ್ಕೊಬೇಕಾಗುತ್ತೆ. ಆಲ್ಮೋಸ್ಟ್ ಶೇಡೆಡ್ ಏರಿಯಾದಲ್ಲೇ ಇಡಿ. ಸೊ ಬಿಸಿಲು ನೀವು ಒಳಗಡೆ ಇದ್ರೂ ಬಿಸಿಲು ಬರ್ತಾ ಇರುತ್ತೆ ಕೆಲವೊಂದು ಸರಿ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಿದರೆ it's fine. And next tip ಬಂದುಬಿಟ್ಟು ನಿಮಗೆ ಏನಂದರೆ clothing and environment. Next tip ಬಂದ್ಬಿಟ್ಟು clothing and environment. So cloth ನೀವು ಈ ಟೈಮಲ್ಲಿ ಎಸ್ಪೆಷಲಿ ಸಮ್ಮರ್ ಟೈಮಲ್ಲಿ ಮಕ್ಕಳಿಗೆ ನೀವು ಟೈಟ್ ಕ್ಲಾತ್ಸು ಮತ್ತು ಒಂಥರ sweater type, T shirt type ಏನೋ ಚೆನ್ನಾಗಿ ಕಾಣಬೇಕು ಅನ್ನೋಂತೆಲ್ಲ ಹಾಕೋಕೆ ಹೋಗಬೇಡಿ. ತುಂಬ ಫ್ರೀ ಲೂಸ್ ಲೂಸ್ ಇದ್ರೂ ಪರವಾಗಿಲ್ಲ. ಸೊ ಲೂಸ್ ಇರೋದು ಮತ್ತು ಟೈಯಿಂಗ್ ಇರುತ್ತಲ್ಲ ಆ ಥರ ಕ್ಲಾಸು, ಸ್ಲೀವ್ಲೆಸ್ ಅದನ್ನೇ ಹಾಕ್ ಹಾಕಿ ಮಕ್ಕಳಿಗೆ. Because ತುಂಬ ಹೆವಿ ಡ್ರೆಸ್ ಹಾಕೋದ್ರಿಂದ ಅವರಿಗೆ ತುಂಬ ಸೆಕೆ ಆಗುತ್ತೆ. ಸೊ ಅವ್ರಿಗೆ ಹೇಳ್ಕೊಳಕ್ಕೆ ಗೊತ್ತಾಗಲ್ಲ ಅಲ್ಲ ಮಕ್ಕಳಿಗೆ. ಸೊ ನಾವು ಅದನ್ನು ಅರ್ಥ ಮಾಡಿಕೊಂಡು ಸೊ ಮಕ್ಕಳಿಗೆ ಲೂಸ್ ಕ್ಲಾತು ಮತ್ತು ಟೈಯಿಂಗ್ ಇರೋ ಥರದ್ದು ಮತ್ತು ಕಾಟನ್ನನ್ನೇ ಆಲ್ಮೋಸ್ಟ್ ಯೂಸ್ ಮಾಡಿ. Because fabric ನಿಮಗೆ ಆ ಥರ ಇರೋದ್ರಿಂದ ಇದ್ರೇ ಮಗುಗೆ ಕಂಫರ್ಟಬಲ್ ಆಗಿರುತ್ತೆ. ಸೊ ಅವಾಗ ಅವ್ರು ನಿದ್ದೆ ಕೂಡ ಚೆನ್ನಾಗಿ ಮಾಡ್ತಾರೆ. ಸೊ ಮಗು ಚೆನ್ನಾಗಿ ನಿದ್ದೆ ಮಾಡ್ತಿದ್ಯಾ ಅಂತ ನೋಡ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್ ಈ ಟೈಮಲ್ಲಿ. ಆ್ಯಂಡ್ ಅವರಿಗೆ ಡಿಹೈಡ್ರೇಷನ್ ಆಗದಿರೋ ಥರ ನೋಡ್ಕೊಳ್ಳೋದು ಫಸ್ಟ್ ಟಿಪ್ ಬೇಸಿಗೆಯಲ್ಲಿ ಅಲ್ವಾ. ಸೊ ಸಮ್ಮರ್ ಇದ್ದಾಗ ಮಕ್ಕಳಿಗೆ ಡಿಹೈಡ್ರೇಷನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಫಸ್ಟು ನೀವೇನು ಮಾಡಬೇಕು, ಅವ್ರು ಯೂರಿನ್ ರೆಗ್ಯುಲರಾಗಿ ಮಾಡ್ತಿದ್ದಾರಾ, ಮುಂಚೆ ಮಾಡ್ತಿದ್ದಕ್ಕಿಂತ ಕಮ್ಮಿ ಮಾಡ್ತಿದ್ರೆ ನೋಡ್ಕೊಬೇಕು, ವಾಟರ್ನ ಕೊಡಬೇಕು ಮಕ್ಕಳಿಗೆ. ಗೆಸ್ ಬ್ರೆಸ್ಟ್ ಫೀಡಿಂಗ್ ಮಾಡ್ತಿದ್ದೀರಾ ಅಂದರೆ ರೆಗ್ಯುಲರ್ ಆಗಿ ಬ್ರೆಸ್ಟ್ ಫೀಡ್ ಮಾಡಬೇಕು, ಇಲ್ಲ ಡಿಹೈಡ್ರೇಷನ್ ಆದರೆ ತುಂಬಾ ಕಷ್ಟ ಆಗುತ್ತೆ. ಆ್ಯಂಡ್ ಇನ್ನೂ ಒಂದು ಟಿಪ್ ಏನಂದರೆ ಇನ್ಸೆಕ್ಟ್ನಿಂದಾನು ಕೂಡ ಅವಾಯ್ಡ್ ಮಾಡಿ. ಸೊ ನೀವೇನು ಯೂಸ್ ಮಾಡ್ಬೋದು, ಸೊ ಪ್ಯಾಚಸ್ ಬರುತ್ತೆ ಮಕ್ಕಳಿಗೆ ಇನ್ಸೆಕ್ಟ್ ಬೈಟ್ ಆಗದಿರೋ ಥರ ಅದನ್ನು ಯೂಸ್ ಮಾಡ್ಬೋದು. ಗುಡ್ ನೈಟ್ ಸಹ ನೀವು ಯೂಸ್ ಮಾಡ್ಬೋದು. ಇವಾಗ ಮಕ್ಕಳದು ಗುಡ್ ನೈಟ್ ಸುಧಾ ಬರುತ್ತೆ, ಬಟ್ ಎಲ್ಲದು ಕೆಮಿಕಲ್ ಇದ್ದೇ ಇರುತ್ತೆ ಸ್ವಲ್ಪ. ಏನು ಮಾಡಿ ಅಂದರೆ ನೀವು ರೂಮಲ್ಲಿ ಮಗುನ ಮಲಗಿಸೋಕ್ಕಿಂತ ಮುಂಚೆ ಗುಡ್ ನೈಟ್ನ ಆನ್ ಮಾಡಿ. ಸೊ ಸೊಳ್ಳೆ ಎಲ್ಲ ಆಲ್ಮೋಸ್ಟ್ ಕ್ಲಿಯರ್ ಆದಮೇಲೆ ಮಗುನ ಮಲಗಿಸ್ಬೋದು. ಮಸ್ಕಿಟೋ ನೆಟ್ನ ಯೂಸ್ ಮಾಡಿ, it's best. Good ನೈಟಿಗಿಂತ mosquito net best ಇರುತ್ತೆ. ಆದಷ್ಟು ಮಕ್ಕಳಿಗೆ ಇನ್ಸೆಕ್ಟ್ ಏನು ಬೈಟ್ ಮಾಡದೇ ಇರೋ ಥರ ನೋಡ್ಕೊಳ್ಳಿ. ಸೊ ಇವಾಗ ಗೊತ್ತಾಯ್ತಲ್ಲ ಏನೇನು ಟಿಪ್ನ ಯೂಸ್ ಮಾಡಬೇಕು ಸಮ್ಮರಲ್ಲಿ ಬೇಬಿ ಕೇರ್ ಮಾಡಬೇಕಾಗಿರೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಫಸ್ಟ್ ಟಿಪ್ ಬಂದ್ಬಿಟ್ಟು ಅವರಿಗೆ ಡಿಹೈಡ್ರೇಷನ್ ಆಗದಿರೋ ಥರ ನೋಡ್ಕೊಳ್ಳಿ. Then ಅವ್ರದ್ದು ಕ್ಲಾತ್ ಫ್ರೀ ಇರೋದನ್ನ ಹಾಕಿ ಆ್ಯಂಡ್ ಶೇಡೆಡ್ ಏರಿಯಾದಲ್ಲೇ ಇಡಿ. Sun avoid direct sunlight, so direct ಸನ್ಲೈಟ್ನ avoid ಮಾಡಿ. ಆ್ಯಂಡ್ ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಏನಂದರೆ ಹೈಜೀನ್ನ ಮೇಂಟೈನ್ ಮಾಡಬೇಕು. ಮಗುಗೆ ರೆಗ್ಯುಲರ್ ಆಗಿ ಬಾತಿಂಗ್ ಮಾಡ್ತಾ ಇರಬೇಕು, ಹಂಗಂತ ಹಾಟ್ ವಾಟರ್ನ ಯೂಸ್ ಮಾಡಬೇಡಿ. ಸೊ ಗೊತ್ತಾಯ್ತಲ್ಲ ಸಮ್ಮರಲ್ಲಿ ಬೇಬಿ ಕೇರ್ನ ಹೇಗೆ ಮಾಡಬೇಕು ಅಂತ. ಸೊ ಈ ಟಿಪ್ಸು ನಿಮಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಇದನ್ನು ಯಾರಿಗೆ ಯೂಸ್ಫುಲ್ ಇದೆ ಅವರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.